ಹೆಲೋ ಸ್ನೇಹಿತರೆ, 2019ರಲ್ಲಿ ಬಿಡುಗಡೆಯಾದ ಕುರುಕ್ಷೇತ್ರ ಎಂಬ ಸಿನಿಮಾವು ಸೂಪರ್ ಹಿಟ್ ಆಗಿ ಒಳ್ಳೆಯ ಹೆಸರನ್ನು ಸಹ ಮಾಡಿದೆ. ಆದರೆ ಇದೀಗ ಈ ಸಿನಿಮಾದ ಬಗ್ಗೆ ಬೇರೆಯದೇ ಮಾತುಗಳು ಸಹ ಕೇಳಿಬರುತ್ತಿದೆ. ಅದೇನೆಂದು ನೋಡೋಣ ಬನ್ನಿ. ಈ ನಟ ಅಂಬರೀಷ್ ರವರು ಈ ಸಿನಿಮಾದಲ್ಲಿ ಭೀಷ್ಮಾಚಾರ್ಯರ ಪಾತ್ರವನ್ನು ಮಾಡಿದರು. ಆದರೆ ಈ ಸಿನಿಮಾದ ಬಿಡುಗಡೆಗೂ ಮುನ್ನವೇ ಇವರು ಇಹಲೋಕವನ್ನು ತ್ಯಜಿಸಿದರು. ನಂತರ ನಟ ದರ್ಶನ್. ನಟ ದರ್ಶನ್ ರವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಜೈಲಿಗೆ ಸೇರಿ ಕಷ್ಟವನ್ನು ಎದುರಿಸುತ್ತಿದ್ದಾರೆ. ಅವರು ಸಹ ಈ ಸಿನಿಮಾದಲ್ಲಿ ದುರ್ಯೋಧನನ ಪಾತ್ರವನ್ನು ಮಾಡಿದ್ದರು. ಸಾಮಾನ್ಯವಾಗಿ ಕುರುಕ್ಷೇತ್ರ ನಾಟಕ ಮಾಡಿದರೆ ಅದನ್ನು ಮಾಡಿದ ಕಲಾವಿದರು ಹಾಗೂ ಆಯೋಜಕರಿಗೆ ತೊಂದರೆ ಆಗುತ್ತದೆಂಬ ಮಾತು ರಂಗಭೂಮಿಯಲ್ಲಿ ಇತ್ತು. ಇದೀಗ ಅದು ಸಿನಿಮಾಗೂ ಕೂಡ ಬಂದಿದೆ. ನಂತರ ನಟ ನಿಖಿಲ್ ಕುಮಾರಸ್ವಾಮಿ. ನಟ ಹಾಗೂ ರಾಜಕಾರಣಿಯೂ ಆಗಿರುವಂತಹ ನಿಖಿಲ್ ಕುಮಾರಸ್ವಾಮಿಯವರು ಈ ಸಿನಿಮಾದಲ್ಲಿ ಅಭಿಮನ್ಯುವಿನ ಪಾತ್ರವನ್ನು ಮಾಡಿದ್ದರು. ಆದರೆ ಮಹಾಭಾರತ ಯುದ್ಧದ ಸಂದರ್ಭದಲ್ಲಿ ಅಭಿಮನ್ಯು ಯಾವ ರೀತಿಯಾಗಿ ಚಕ್ರವ್ಯೂಹದಲ್ಲಿ ಸಿಲುಕಿ ಸೋತು ಸಾವನ್ನಪ್ಪುತ್ತಾರೋ ಅದೇ ರೀತಿಯಲ್ಲಿ ಇವರು ತಮ್ಮ ರಾಜಕೀಯ ನಿಜ ಜೀವನದಲ್ಲಿಯೂ ಸಹ ಸೋತು ಹೋಗಿದ್ದಾರೆ. ರಾಮನಗರ ಹಾಗೂ ಮಂಡ್ಯದಲ್ಲಿ ಇವರು ಚುನಾವಣೆಗೆ ಸ್ಪರ್ಧಿಸಿ ಸೋಲನ್ನಪ್ಪಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ದುರ್ಯೋಧನನ ಪತ್ನಿಯಾದಂತಹ ಭಾನುಮತಿಯ ಪಾತ್ರದಲ್ಲಿ ನಟಿ ಮೇಘನಾ ರಾಜ್ರವರು ಕಾಣಿಸಿಕೊಂಡಿದ್ದರು. ಆದರೆ ಸಿನಿಮಾದಲ್ಲಿ ಇವರು ತಮ್ಮ ಪತಿ ದುರ್ಯೋಧನನನ್ನು ಕಳೆದುಕೊಳ್ಳುತ್ತಾರೆ. ಅದೇ ರೀತಿ ಇವರು ನಿಜ ಜೀವನದಲ್ಲಿ ತಮ್ಮ ಪತಿಯಾದಂತಹ ಚಿರು ಸರ್ಜಾರವರನ್ನು ಕಳೆದುಕೊಳ್ಳುತ್ತಾರೆ. ಹಾಗೆಯೇ ಅರ್ಜುನ್ ಸರ್ಜಾರವರು ಈ ಒಂದು ಸಿನಿಮಾದಲ್ಲಿ ಕರ್ಣನ ಪಾತ್ರವನ್ನು ಮಾಡಿರುತ್ತಾರೆ. ಕರ್ಣನು ಶಾಪಗ್ರಸ್ತನಾಗಿರುತ್ತಾನೆ. ಹಾಗೆಯೇ ಈ ಪಾತ್ರವನ್ನು ಮಾಡಿದ ಅರ್ಜುನ್ ಸರ್ಜಾರವರು ಸಹ ಮೀಟು ಆರೋಪದಡಿ ಸಿಲುಕಿ ತೊಂದರೆಯನ್ನು ತಮ್ಮ ಬದುಕಿನಲ್ಲಿ ಎದುರಿಸುತ್ತಿದ್ದಾರೆ. ತಮ್ಮ 40 ವರ್ಷಗಳ ಸಿನಿ ಜೀವನದಲ್ಲಿ ಯಾವುದೇ ರೀತಿಯ ಒಂದೂ ಕಪ್ಪು ಚುಕ್ಕೆ ಇಲ್ಲದ ಇವರು ಮೀಟು ಪ್ರಕರಣದಡಿ ಕೆಟ್ಟ ಹೆಸರನ್ನು ಪಡೆದುಕೊಳ್ಳುತ್ತಾರೆ. ಹಾಗೆಯೇ ಈ ಸಿನಿಮಾದ ನಿರ್ಮಾಪಕರಾಗಿರುವ ಮುನಿರತ್ನರವರ ಮೇಲೂ ಸಹ ಅತ್ಯಾಚಾರ ಪ್ರಕರಣ ಹಾಗೂ ಭ್ರಷ್ಟಾಚಾರದಡಿ ಇವರು ಸಹ ಈಗ ಕೇಸ್ನಲ್ಲಿ ಸಿಲುಕಿ ತೊಂದರೆಯನ್ನು ಎದುರಿಸುತ್ತಿದ್ದಾರೆ. ಆದರೆ ಈ ಸುದ್ದಿ ಎಷ್ಟು ನಿಜವೋ ಸುಳ್ಳೋ ತಿಳಿದಿಲ್ಲ. ಪ್ರಸ್ತುತ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸಿನಿಮಾವನ್ನು ಮಾಡಬಾರದಾಗಿತ್ತು ಎಂಬುದಾಗಿ ಎಲ್ಲೆಡೆ ಸುದ್ದಿ ವೈರಲ್ ಆಗುತ್ತಿದೆ.